ಮೈ ಮೇಲ ದೇವಿ ಬಂದಂಗ ನಟಿಸಿ, ಏ ಚಂದ್ರಪ್ಪ, ನಿನ್ನ ಮಗಳನ್ನ ದೇವಿ ಹೆಸರಿಗೆ ಹರಕಿ ಬಿಡಬೇಕು ಅಂತ ಹೇಳ್ಬೇಕು.
ಹ್ಮ್ ಹ್ಮ್
ಅಂದ್ರ ನಮ್ ಕೆಲಸ ಎಲ್ಲ ಸರಳ ಆಕೈತಿ.
ದಣೆರ, ನೀವ್ ಹೇಳ್ದಂಗ ನಾ ಏನ್ ಕೆಲಸ ಮಾಡ್ಕೊಂತ ಬಂದಿಲ್ಲ, ನೀವ್ ಹೇಳ್ದಂಗ ಕೇಳ್ಕೊಂತ ಬಂದನಿ. ಆದ್ರ ಈ ಹೆಣ್ಮಕ್ಳನ್ನ ದೇವ್ರಿಗೆ ಬಿಡೋದು ಅಂತ ಅಂದ್ರ ಅಪರಾಧ ಅಂತ ಸರ್ಕಾರ ಕಾನೂನು ಮಾಡ್ಯಾರ. ಅದ್ರಾಗ ಜನ ಮೊದಲ್ನಂಗಿಲ್ಲ, ಬದ್ಲಿ ಆಗ್ಯಾರ. ಸಣ್ಣ ಪುಟ್ಟ ಸಾಲಿ ಕಲ್ಕೊಂಡು ಹುಷಾರಾಗ್ಯಾರ. ಅದಕ್ಕ
ಏ ಏ ಪೂಜಾರಿ, ಸರ್ಕಾರ ಚಾಪಿ ಬಡದಾಗ ನುಗ್ಗಿದ್ರ ನಾವು ರಂಗೋಲಿ ಬಡದಾಗ ನುಗ್ತೇವೆ.
ಹ್ಮ್ ಹ್ಮ್
ಏ ಏ ಮೊದಲ್ನಂಗ ಮಂದ್ಯಾಗ ದೇವಿ ಹೆಸರ್ಲೆ ಹುಡುಗಿ ಬಿಡುದು ಬೇಡ. ಒಳಗಿಂದ ಒಳಗ ಎಲ್ಲ ಮಾಡಿ ಮುಗಿಸ್ಬೇಕು.
ಹೌದ್ರಿ ಪೂಜಾರಪ್ಪನವ್ರ, ಚಂದ್ರಪ್ಪನ ಮಗಳನ್ನ ದೇವ್ರ ಬಿಡಾಕ್ ಹೇಳ್ರಿ. ಬಿಡ್ಲಿಲ್ಲ ಅಂದ್ರೆ ನೀನು ವಂಶನ ನಿರ್ವಂಶ ಮಾಡ್ತೀನಿ ಅಂತ ಹೆದರ್ಸಿ ಹೇಳ್ರಿ. ಮುಂದಿನ ಕೆಲಸ ನೀವ ಮಾಡ್ರಿ.
ಏನ್ಕೇನಾರ ಮಾಡಕ್ ಹೋಗಿ ಪೊಲೀಸರ ಕೈ ಸಿಕ್ರ ಒದ್ ಒಳಗ್ ಹಾಕ್ತಾರ. ಇಲ್ಲಿ ತನಕ ನಾವ್ ಮುಚ್ಕೊಂಡು ಬಂದ ಹಲ್ಕಟಗಿರಿ ಬಟಾ ಬಯಲಾದ್ರ ಹುಷಾರ ಮತ್ತ.
ಲೇ ಪೂಜಾರಿ, ಇಷ್ಟಕ್ಕೆಲ್ಲ ಯಾಕೆ ಹೆದರ್ತಿದ್ದೆ?
ಹ್ಮ್
ನಿನಗೇನಾರ ಆದ್ರ ನಿನ್ನ ಬಿಡಿಸ್ಕೊಂಬರಾಕ ನಾ ಇಲ್ಲನ?
ಆತು, ಪ್ರಯತ್ನ ಅಂತೂ ಮಾಡ್ತೇನೆ.
ಆ
ಆದ್ರ ಮುಂದ ಈ ದೇವಿ ಏನ್ ಮಾಡ್ತಾಳೋ ನೋಡೋಣ. ಹ್ಮ್.
ತಂಗಿ ಸುಂದ್ರವ್ವ, ಪೂಜಾದಂಗಾತು, ಒಂದು ಮಂಗಳಾರತಿನಾರ ಹೇಳಬರವ ದೇವಿ ಮೇಲೆ.
ಬನ್ನಿ ತಡಿಪಾ.
ಸುಂದ್ರವ್ವ, ಆಟ ಆಡು ಸಾಕ್ ಬರ್ವಾ, ಒಂದ್ ಹಾಡಾರ ಹೇಳಬಾ ಅಂತಾನೆ.
ಬಂದೇವು ನಾವು ಉಡಿಯ ತುಂಬಲಕ, ಎಲ್ಲಮ್ಮ ದೇವಿ ನಿನ್ನ ಪಾದಕ ಹರಸಿ ಕಳಿಸವ್ವ ನೀ ನಮಗ ಮನಿತನಕ ಮನಿತನಕ. ಬಂದೇವ ನಾವು ಉಡಿಯ ತುಂಬಾಲಕ ಎಲ್ಲಮ್ಮ ದೇವಿ ನಿನ್ನ ಪಾದಕ ಹರಸಿ ಕಳಿಸವ್ವ ನೀ ನಮಗ ಮನಿತನಕ ಮನಿತನಕ. ತೋರ್ದೆವ್ವ ನಿನ್ನ ಮಹಿಮ ಲೋಕಕ,
ತೋರ್ದವ್ವ ನಿನ್ನ ಮಹಿಮ ಲೋಕಕ,
ತೋರ್ದೆವ್ವ ನಿನ್ನ ಮಹಿಮ ಲೋಕಕ,
ತೋರ್ದವ್ವ ನಿನ್ನ ಮಹಿಮ ಲೋಕಕ.
ಚಣ ಚಣ ಕಾಯವ್ವ ಮನ ಮನಕ,
ಚಣ ಚಣ ಕಾಯವ್ವ ಮನ ಮನಕ.
ಸುತ್ತು ಕಡೆ ನೋಡವ್ವ ನಿನ್ನ ಬೆಳಕ, ನಿನ್ನ ಬೆಳಕ, ನಿನ್ನ ಬೆಳಕ.
ಬಂದೇವು ನಾವು ಉಡಿಯ ತುಂಬಲಕ ಎಲ್ಲಮ್ಮ ದೇವಿ ನಿನ್ನ ಪಾದಕ ಹರಸಿ ಕಳಿಸವ್ವ ನೀ ನಮಗ ಮನೆತನಕ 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 ಮನೆತನಕ.
ಪೂಜಾ ಆಗುತ್ತನ ತಡೆಯಂಗಿಲ್ಲ ನೋಡ್ ಹುಡುಗಿ. ಹಿಡ್ರಿ ಕಾಯಿ ಬಡ್ರಿ.
ಎಲ್ಲದನವ?
ಯಾರು ಬೇವ, ಯಾರ್ ಕರೆಯಾಕತ್ತಿ?
ಏ ಚಂದ್ರ, ಅಲ್ಲೇ ಕುಂತ ನೋಡವ. ಏ ಚಂದ್ರ, ಅಲ್ಲೇ ಕುಂತ ನೋಡ.
ಚಂದ್ರ ಅಂದ್ರ ಯವ್ವ ನಾನ ಯವ್ವ.
ನಿನ್ ಹಂಗ ಬಿಡ್ತೇನೆ, ನೀನೊಂದ್ ಗತಿ ಕಾಣಿಸ್ತೇನೆ.
ನಾ ಏನ್ ತಪ್ಪು ಮಾಡೀನಿ ಯವ್ವ, ಹಿಂಗ್ಯಾಕ್ ಮಾಡಕತ್ತಿ?
ನೀ ಏನ್ ಮಾಡಿ ಅಂತ ಗೊತ್ತಲೇ?
ಏನೈತ್ ನೋಡು ಚಂದ್ರಪ್ಪ, ಸುಮ್ಮನೆ ಅವನ ಮುಂದೆ ಒಪ್ಕೊಂಡ್ಬಿಡು.
ಏನ್ ಹೇಳ್ಯಾರ ಹೇಳ್ಬೆ, ಒಪ್ಕೊಂತೇನಿ.
ನಿನಗ್ ದೌಡ್ ಮಕ್ಳಾಗ್ಲಿಲ್ಲ. ನಿನ್ ಹೆಂಡತಿ ಹೆಣ್ಮಗಳಾದ್ರೆ ನನಗ ಕೊಡ್ತೀನಿ ಅಂತ ಹೇಳಿದ್ಲು. ನಿನ್ ಹೆಂಡತಿ ಅಂತೂ ನೆಗದು ಬಿದ್ಲು. ನನ್ನ ಹರಕಿ ತೀರ್ಸೋರು ಯಾರ? ನನ್ನ ಹರಕಿ ತೀರ್ಸೋರು ಯಾರ?
ಈ ಸುದ್ದಿನ ನನಗಾಕಿ ಹೇಳಿದ್ದೇ ಇಲ್ಬೇ ಯವ್ವ.
ಆಕಿ ಹೇಳ್ದಿದ್ರೆ ಏನಾತ? ನಾನು ಮಾತ್ರ ಮೇಲೆ ನಂಬಿಕಿಲ್ಲ, ಬಿಡ್ತಿಲ್ಲ ಪಟ್ನೆ ಹೇಳ. ಇಲ್ಲದಿದ್ರ ನಿನ್ನ ಮನೆ ದೀಪನ ಆರಿಸಿ ಬಿಡ್ತೇನೆ.
ಹಂಗ್ ಮಾಡ್ಬೇಡ್ಬೇ ಯವ್ವ. ಕೊಡೋದು ನೀನೇ ಕೊಟ್ಟಿದ್ದಿ, ನೀ ಕೊಟ್ಟದ್ದು ನಿನಗ್ ಕೊಡೋದಕ್ಕ ಅವ ಹಿಂದ್ ಮುಂದ್ ನೋಡೋದಿಲ್ಲ ಬೇವ, ಹಿಂದ್ ಮುಂದ್ ನೋಡೋದಿಲ್ಲ ಯವ್ವ. ಅವಾಗಿರೋದು ಒಂದ ಮಗಳು, ಅದನ್ನೂ ನಿನಗ್ ಕೊಟ್ಟು ಬಿಟ್ರ ಅವ ಪರದೇಶ ಆಗಿಬಿಡ್ತಾನವ್ವ, ಪರದೇಶ ಆಗಿಬಿಡ್ತಾನ.
ನಾನ್ ಕೊಟ್ಟದನ್ನ ನನಗ್ ಕೂಡ ಹಿಂಗ್ ಮಾಡ್ತೇನೆ ನೀನು? ನೋಡಿಗ ನಿನ್ನ ಮನೆ ದೀಪನ ಪಟ್ನ ಆರಿಸಿ ಬಿಡ್ತೇನೆ. ಹಾ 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 ಆತು, ಬರೋ ಶುಕ್ರವಾರ ಕೆಲಸ ಮಾಡು.
ಊರಿಗೆ ಏನ ಅನಾಹುತ ಆದಿತ್ತು, ಭಾಳ ಇದಾತ್ ಬಿಡೋದು. ಹೌದೌದು, ಭಾಳ.
ಇರೋ ಇರೋದೊಂದು.
ಹೆಂಗೀಗ ಒಂದು ಜೀವನ ಹೆಂಗೆ?
ಯವ್ವ ದುರ್ಗವ್ವ, ಎಲ್ಲ ತಪ್ಪು ನೀನು ಹೊಟ್ಟೆಗೆ ಹಾಕೊಳವ. ಹ್ಮ್ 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 ಹ್ಮ್.
ಸುಂದ್ರಿ, ಯಾಕೆ ಹೆದರಿಕೆ ಆಕತಿ? ಮೊದಲ್ ಮೊದಲ ಹಂಗ ಆಕತಿ, ದಿನ ಹೋದಂಗೆಲ್ಲ ತಾನ ಸರಿ ಆಕತಿ. ಯಾಕೆ ನಿನಗೆ ಏನು ಅನ್ಸಂಗಿಲ್ಲ?
ಕೈ ಬಿಡ್ರಿ, ಹಿಂಗ್ಯಾಕ್ ಮಾಡಕತ್ತೀರಿ?
ನಿಮ್ಮಪ್ಪ ನಿನಗೆ ಏನು ಹೇಳಿ ಕಳಿಸಿಲ್ಲ? ನಾ ಹೇಳ್ತೀನಿ.
ಕೈ ಬಿಡ್ರಿ, ಹಿಂಗ್ಯಾಕ್ ಮಾಡಕ್ ನಿಂತೀರಿ ನೀವು?
ವಿಶಾಲು, ವಿಶಾಲು, ಯಾಕೆ ಇನ್ನೂ ನಿದ್ದೆ ಬಂದಿಲ್ಲ? ಅಲ್ಲ, ಊಟನಾರ ಮಾಡಿಯೇ ಇಲ್ಲ? ಅಲ್ಲ, ಹಿಂಗ್ ಬಿಕ್ಕೊಂಡು ಕುಂತ್ರ ನಮಗ್ ಹೆಂಗ್ ತಿಳಿಬೇಕು?
ಅಲ್ಲ, ಹಿಂಗ ಸಣ್ಣ ಹುಡುಗರಂಗ ಅತ್ಕೊಂತ ಕುಂಡ್ರದ ಏನಾಗೈತಿ ಅನ್ನೋದನ್ನ ನಮಗ್ ಹೇಳಿದ್ರ ಗೊತ್ತಾಕತಿ. ಯಾಕೆ ತವ್ರ ಮನಿ ಕಡೆ ಏನಾರ ನೆಪ್ಪಾಗೈತೇನ್ ಮತ್ತ?
ತವ್ರ ಮನೆ ಕಡೆ ನೆಪ್ಪಾಗಕ್ಕ ನಾ ಏನ್ ಹೊಸ್ದಾಗ್ ಬಾಳೆ ಮಾಡಕ್ ಬಂದಿಲ್ಲ. ವಾರಕ್ಕ 15 ದಿನಕ್ಕ ತವ್ರ ಮನೆಗ್ ಹೋಗ್ತೀನಿ ಅಂತ ಕಾಲಿಗೆ ಗೆಜ್ಜೆ ಕಟ್ಕೊಂಡ್ ಕುಣಿಯೋ ಹೆಣ್ ಸಿಕ್ಕಿದ್ರ ಗೊತ್ತಾಕಿತ್ ನಿಮ್ಗ.
ಮತ್ತ್ಯಾಕೆ ಸಿಟ್ಟು ಸೆಡವು? ಅಲ್ಲ, ಬಾಯಿ ಬಿಟ್ರೆ ಹೇಳಿ ಏನಾಗೈತಿ ಅಂತ.
ಹೇಳ್ತೇನ್ರಿ ಹೇಳ್ತೇನೆ. ನನಗೂ ಮಂದಿ ಮಾತಾಡೋದನ್ನ ಕೇಳಿ ಕೇಳಿ ಸಾಕಾಗೈತಿ. ನಾನು ಎಷ್ಟು ದಿನ ಅಂತ ಹೊಟ್ಟೆಯಾಗಿಟ್ಕೊಂಡ್ ಕುಂದರ್ಲಿ.
ಏನ್ ನಡದೈತಿ? ಈ ಯಾರ ನಿನ್ ಕಿವಿ ಊದ್ಯಾರ, ಅದಕ್ಕೆ ಹಿಂಗ್ ಮಾಡಕ್ ನಿಂತಿ.
ಬೆಂಕಿ ಇದ್ರಲ್ರ ಹೊಗೆ ಆಡೋದು. ನಾನು ಸುಮ್ ಸುಮ್ನೆ ಏನಾರ ಹೇಳಕ್ಕ ನಂಗೇನ್ ತಲೆ ಕೆಟ್ಟೈತೇನ್ರಿ? ನಾ ಏನ್ ತಪ್ಪು ಮಾಡೀನಿ ಅಂತ ನೀವೆಂತ ಕೆಲ್ಸ ಮಾಡಿದ್ರಿ?
ಇಲ್ಲೋಡ, ತೋಟದ ಮನ್ಯಾಗ ನಡೆದಿದ್ದ ಬ್ಯಾರೆ, ನೀ ತಿಳ್ಕೊಂಡಿದ್ದ ಬ್ಯಾರೆ. ಹಿಂಗ ಯಾರ ಮಾತಿ ಕಿವಿಗೊಟ್ಟಿ ಅಂದ್ರ ನಿನ್ನ ಬಾಳೆನ ಹಾಳು ಮಾಡ್ಕೊಂತೀನಿ.
ಬೆಕ್ಕು ಕಣ್ ಮುಚ್ಕೊಂಡು ಹಾಲು ಕುಡಿದ್ರ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ತಿಳಿದಿರೇನು? ಆ ಮೂಲಿ ಮನೆ ಚಂದ್ರಪ್ಪನ ಮಗಳ ಬಾಳೆನ ಯಾರು ಹಾಳು ಮಾಡಿದ್ರು?
ವಿಶಾಲ್, ಆ ಮೂಲಿ ಮನಿ ಚಂದ್ರಪ್ಪನ ಮಗಳ ಸುಂದ್ರಿನ ನಾ ತೋಟಕ್ಕೆ ಕರ್ಸಿದ್ದ ಬ್ಯಾರೆ ಕಾರಣಕ್ಕೆ, ಆದ್ರ ನೀ ತಿಳ್ಕೊಂಡಿದ್ದ ಬ್ಯಾರೆ.
ಆಕಿನ್ ತ್ವಾಟಕ್ಕ ಯಾಕೆ ಕರಿಯಕ್ ಕಳ್ಸಿದ್ರಿ ಹೇಳ್ರಿ ಹಂಗಂದ್ರ?
ಮೊನ್ನೆ ಮಂಗಳವಾರ ದುರ್ಗವ್ವನ ಗುಡಿ ಪೂಜಾರಿ ಮೈಯಾಗ ದೇವಿ ಬಂದು ಆ ಚಂದ್ರಪ್ಪಗ ನಿನ್ನ ಮಗಳನ್ನ ನನ್ನ ಹೆಸರ್ಲೆ ಬಿಡುವಂತ ಹೇಳಿಕಿ ಹೇಳಿದ್ಲಂತ. ಆ ಪೂಜಾರಿ ಮಾತ್ ಕೇಳಿ ಚಂದ್ರಪ್ಪ ತನ್ನ ಮಗಳನ್ನ ದೇವಿ ಹೆಸರಿಗೆ ಬಿಡಾಕ ಹೊಂಟಿದ್ದ. ಆವಾಗ ನಾನಾ ಅವನ್ ತೋಟದ ಮನಿಗ್ ಕರೆಸಿ, ನೋಡಪ್ಪ ಈ ರೀತಿ ಮಾಡೋದು ಕಾನೂನ್ ರೀತಿ ಅಪರಾಧ ಆಕತಿ ಅಂತ ಹೇಳಿ ನಾಲ್ಕು ಬುದ್ಧಿ ಮಾತು ಹೇಳಿ ಕಳಿಸಿದ್ದು ಖರೆ ಐತಿ.
ನಿಮ್ ತಪ್ಪು ಮುಚ್ಕೊಳಕ ಕತಿ ಕಟ್ ಹೇಳ್ಬೇಡ್ರಿ. ನಿನ್ನ ತೋಟದಾಗ ಏನ್ ನಡೀತಂತ ನನಗ್ ಪಕ್ಕ ಗೊತ್ತೈತಿ. ಹಾಲುಗಲ್ಲದ ಹಸುಳೆ ಅಂತ ಕೂಸಿನ ಮ್ಯಾಲ ನೀವ್ ಹೆಂಗಾರ ಮನ್ಸ್ ಮಾಡಿದ್ದೀರಿ ರೀ. ಅಸಹಾಯಕ ಮಂದಿ ನೊಂದು ಉಸಿರು ಹಾಕಿದ್ರ ನಮಗೆಂದು ಒಳ್ಳೇದಾಗೋದಿಲ್ರಿ, ಎಂದು ಒಳ್ಳೇದಾಗೋದಿಲ್ಲ. ಮದ್ವೆ ಆಗಿ 10 ವರ್ಷ ಆದ್ರೂ ಈ ಮನೆಗೆ ದೀಪ ಹಚ್ಚೋಕ್ ಒಂದು ಕೂಸಿಲ್ದ ಕುಂತೇವಿ.
ವಿಶಾಲು, ವಿಶಾಲು, ನಾನು ಮಾತ್ರ ಕೇಳಿಲ್ಲೆ.
ಸಾಕ್ ಸುಮ್ಕಿರಿ, ಮಾಡೋದ್ ಮಾಡಿ ಮತ್ ನನ್ ರಂಸಕತ್ತೀರೇನೋ.